ಇಲ್ಲ, ಸರ್ಕಾರ ಜನರ ಅಪೇಕ್ಷೆಯಂತೆ ಎಸ್ ಐ ಟಿಯನ್ನು ಆದೇಶ ಮಾಡಿದೆ. ತನಿಖೆ ನಿನ್ನೆಯಿಂದನೇ ನಮ್ಮ ಅಧಿಕಾರಿಗಳು ಹೋಗಿ ತನಿಖೆಯನ್ನು ಪ್ರಾರಂಭ ಮಾಡಿದ್ದಾರೆ. ಆ ತನಿಖೆ ವರದಿ ಬರೋವರೆಗೂ ಕೂಡ ನಾವು ಯಾರು ಕೂಡ ಏನು ಹೇಳಿಕೆ ಕೊಡೋಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಅದು ಸಬ್ಜುಡಿಸ್ ಆಗುತ್ತೆ. ಆದ್ದರಿಂದ ತನಿಖೆ ವರದಿ ಬಂದ ಮೇಲೆ ನಾವು ಏನಾದರೂ ಕೂಡ ಹೇಳ್ಬೋದು.
ಬೈರತಿ ಬಸವರಾಜ್ ಅವರದ್ದು ಕೊಲೆ ಆರೋಪ ಇರುವಂಥದ್ದು ಅದು ಕೇಸು.
ಅದಕ್ಕೂ ತನಿಖೆ ನಡೀತಾ ಇದೆ. ಈಗಾಗಲೇ ಸಿ ಒ ಡಿ ಕೊಟ್ಟಿದ್ದೇವೆ. ಅದನ್ನು ಸಿ ಒ ಡಿ ತನಿಖೆ ಮಾಡಿದ ಮೇಲೆ ಅವರ ಪಾತ್ರ ಏನಾದರೂ ಇದೆಯಾ ಇಲ್ವಾ ಅನ್ನೋದನ್ನು ಪರಿಶೀಲನೆ ಮಾಡ್ತಾರೆ. ಆಮೇಲೆ ಯಾರು ತಪ್ಪಿತಸ್ಥರಿದ್ದಾರೆ, ಕೊಲೆ ಮಾಡಿದವರಿಗೆ ಕಾನೂನಿನ ಪ್ರಕಾರ ಶಿಕ್ಷೆ ಆಗುತ್ತೆ.
ರಾಜಕೀಯ ಒತ್ತಡ ಆ ರೀತಿ ಏನೂ ಇಲ್ಲ ಸರ್, ಅವ್ರ ಪೊಲೀಸ್ ಆರೋಪ.
ಯಾವ ರಾಜಕೀಯ ಒತ್ತಡ ಯಾವುದಕ್ಕೂ ಇಲ್ಲ
ಸರ್, ಈಗ ಸುರ್ಜೇವಾಲ ಅವರು ಸೂಪರ್ ಸಿ ಎಂ ರೀತಿ ವರ್ತನೆ ಮಾಡ್ತಾ ಇದಾರೆ ಅಂತ ವಿಪಕ್ಷದವರು ಆರೋಪ ಮಾಡ್ತಾ ಇದಾರೆ. ಅಧಿಕಾರಿಗಳ ಜೊತೆ ಸಭೆ ಮಾಡೋದು
ನೋಡಿ. ಅದು ಅವರು ಆರೋಪ ಅಷ್ಟೇ ಅಲ್ವಾ, ಅದರಲ್ಲಿ ಯಾವುದೇ ಸತ್ಯಾಂಶ ಇಲ್ಲ. ನಮ್ಮ ಕರ್ನಾಟಕದ ಉಸ್ತುವಾರಿ ಪ್ರಧಾನ ಕಾರ್ಯದರ್ಶಿಗಳು ನಮ್ಮ ಪಕ್ಷದ್ದು, ಇದೇನು ಹೊಸದೇನಲ್ಲ. ಯಾವತ್ತೂ ಕೂಡ ನಮ್ಮ ಅಖಿಲ ಭಾರತ congress ಪಕ್ಷದಲ್ಲಿ ಪ್ರಧಾನ ಕಾರ್ಯದರ್ಶಿಗಳನ್ನು ಒಂದೊಂದು ರಾಜ್ಯಕ್ಕೆ ನೇಮಕ ಮಾಡ್ತಾರೆ. ನಮ್ಮ ರಾಜ್ಯಕ್ಕೆ ಅವರನ್ನು ನೇಮಕ ಮಾಡಿದ್ದಾರೆ. ಚುನಾವಣೆಗೆ ಮೊದಲು ಇದ್ದರು, ಈಗಲೂ ಇದ್ದಾರೆ. ಅವರು ಸ್ವಾಭಾವಿಕವಾಗಿ ನಮ್ಮ ಪಕ್ಷದ ಪ್ರಣಾಳಿಕೆಯಲ್ಲಿ ನಾವೇನು ಜನಕ್ಕೆ ಭರವಸೆ ಕೊಟ್ಟಿದ್ದೇವೆ ಅದನ್ನು ಅನುಷ್ಠಾನ ಮಾಡಿ ಅಂತೇಳಿ ಆಗಾಗ್ಗೆ ಬಂದು ನೋಡ್ತಾ ಇರ್ತಾರೆ. ಅದು ನಮ್ಮ ಪಕ್ಷದ ಜವಾಬ್ದಾರಿ ಕೂಡ. ಹಾಗಾಗಿ ಅವ್ರು ಬರ್ತಾರೆ, ಹೋಗ್ತಾರೆ. ಯಾವ ಅಧಿಕಾರಿಯನ್ನು ಕೂಡ ಅವರೇನು ಕರೆದು ಯಾರನ್ನೂ ಕೂಡ ಮಾತನಾಡಿಲ್ಲ ಅಥವಾ ಸೂಚನೆಗಳನ್ನು ಕೊಟ್ಟಿಲ್ಲ. ಆಡಳಿತದಲ್ಲಿ ಯಾವುದೇ ಹಸ್ತಕ್ಷೇಪ ಅವ್ರದ್ದಿಲ್ಲ. ವಿರೋಧ ಪಕ್ಷದವರು ಬೇಕಂತೇಳಿ ಭಾರತೀಯ ಜನತಾ ಪಾರ್ಟಿ ಅವ್ರಿಗೆ ಇರಲಿ ಅಥವಾ ಜನತಾ ದಳದವ್ರು ಇರಲಿ ಬೇಕು ಅಂತೇಳಿ ಇಲ್ಲ ಸಲ್ಲದ ಆಪಾದನೆ ಮಾಡ್ತಿದ್ದಾರೆ ಹೊರತು ಅದರಲ್ಲಿ ಯಾವುದೇ ಸತ್ಯಾಂಶ ಇಲ್ಲ.
ಅಲ್ಲ, ಶಾಸಕರ ಜೊತೆ ಒನ್ ಟು ಒನ್ ಮೀಟಿಂಗ್ ಮಾಡ್ತಾರೆ. ಒಬ್ಬ ಟ್ರಾನ್ಸ್ಲೇಟರು, ಒಬ್ಬ ಒಬ್ಬ ಟ್ರಾನ್ಸ್ಲೇಟರು, ಒಬ್ಬ ಟೈಪಿಸ್ಟ್ ಇಟ್ಕೊಂಡು ಆಮೇಲೆ ಎಲ್ಲ ಆಫೀ ಇವರಿಗೆ ಲೆಟರ್ ರವಾನೆ ಮಾಡ್ತಾರಂತೆ.
ಅದು ನಮ್ಮ ಪಕ್ಷದ ಆಂತರಿಕ ರೀ. ಹೌದು, ಅದು ನಮ್ಮ ಪಕ್ಷದ ಆಂತರಿಕ ವಿಚಾರ. ಅದಕ್ಕೂ ಭಾರತೀಯ ಜನತಾ ಪಾರ್ಟಿಗೂ ಏನು ಸಂಬಂಧ ಇದೆ? ಅವ್ರ ಜನರಲ್ ಸೆಕ್ರೆಟ್ರಿಗಳು ಬರೋದಿಲ್ವಾ? ಅವರ ಜನರಲ್ ಸೆಕ್ರೆಟ್ರಿಗಳು ಬಂದು ಅವ್ರ ಪಕ್ಷದವ್ರನ್ನೆಲ್ಲ ಯಾಕೆ ಮಾತಾಡಿಸ್ತಾರೆ ಮತ್ತೆ? ಅದೇ ರೀತಿ ನಮ್ಮ ಪಕ್ಷದ ಜನರಲ್ ಸೆಕ್ರೆಟ್ರಿನೂ ಕೂಡ ಬರ್ತಾರೆ. ನಾವು ಜನಕ್ಕೆ ಭರವಸೆ ಕೊಟ್ಟಿದ್ದೇವೆ, ಮಾತು ಕೊಟ್ಟಿದ್ದೇವೆ, ಅನೇಕ ವಿಷಯಗಳಲ್ಲಿ ನಾವು ಜನಕ್ಕೆ ತಿಳಿಸಿದ್ದೇವೆ, ನಾವು ಇಂಥ ಕೆಲಸ ಮಾಡಿಕೊಡ್ತೀವಿ ಅಂತೇಳಿ. ಅದು ಮಾಡ್ತಾರಾ ಇಲ್ವಾ ಅಂತೇಳಿ ನಮ್ಮ ಪಕ್ಷದವ್ರು ನೋಡಲೇಬೇಕಲ್ವಾ, ಅದಕ್ಕೆ ಬರ್ತಾರೆ.
ಸರ್, ರಾಜ್ಯದಲ್ಲಿ Sir ರಾಜ್ಯದಲ್ಲಿ ಗೊಬ್ಬರ ಭಾವ ಜಾಸ್ತಿ ಆಗ್ತಾ ಇದೆ ಸರ್.
Thank you. ಕೇಂದ್ರ ಸರ್ಕಾರ ಇಲ್ಲಿವರೆಗೂ ನಾವೇನು ಕೇಳ್ಕೊಂಡಿದ್ದೇವೆ ಅಷ್ಟನ್ನು ಕೊಟ್ಟಿಲ್ಲ. ಯೂರಿಯಾ ಕಡಿಮೆ ಇದೆ, ಅದಕ್ಕಾಗಿ ಜನ ಇವತ್ತು ಯೂರಿಯಾ ಬೇಕು ಅಂತೇಳಿ ಕೇಳ್ತಿದ್ದಾರೆ. ಸ್ವಾಭಾವಿಕವಾಗಿ ನಮಗೆ ನಾವು ಕೇಳಿದಷ್ಟು ಗೊಬ್ಬರ ಕೊಡಬೇಕಲ್ವಾ, ನಾವು ಕೇಳಿದಷ್ಟು ಗೊಬ್ಬರ ಕೊಡಬೇಕಲ್ಲ. ನಮ್ಮ ಹತ್ರ ಏನು ಸ್ಟಾಕ್ ಇದೆ ಅದನ್ನು ಎಲ್ಲರಿಗೂ ಹಂಚ್ತಾ ಇದ್ದೇವೆ, ಹಂಚಿದ್ದೇವೆ, ಇನ್ನೂ ಹಂಚ್ತೇವೆ.
ಸರ್, ರಾಜ್ಯದ ಪೊಲೀಸರಿಗೆ ವಿ ಕ್ಯಾಪ್ ಯಾವ ಕೊಡ್ತಾರೆ?
ಹ್ಞೂ ಪಿ ಕ್ಯಾಪ್ ಹಾಂ ಸದ್ಯದಲ್ಲೇ ಕೊಡ್ತೇವೆ.
ವಿ ಕ್ಯಾಪ್.
ಈಗ ತೀರ್ಮಾನ ಆಗಿದೆ, ಸರ್ಕಾರದ ಆದೇಶ ಆಗಿದೆ, ಮುಖ್ಯಮಂತ್ರಿಗಳು ನಾವು ಎಲ್ಲ ಸೆಲೆಕ್ಟ್ ಮಾಡಿದ್ದೇವೆ ಆಲ್ರೆಡಿ. ಅದನ್ನು ಆದಷ್ಟು ಶೀಘ್ರವಾಗಿ ಕೊಡ್ತೇವೆ. ಆರ್ಡ್ರ್ ಮಾಡಿದ್ದೇವೆ, ಆರ್ಡ್ರ್ ಮಾಡಿದ್ದೇವೆ, ಅದನ್ನು ಬೇಗ ಕೊಡ್ತೀವಿ.
ಸರ್, ಎ ಎಸ್ I ಮೇಲ್ಪಟ್ಟಂತ ಆಯ್ತು, ಡಾಕ್ಟ್ರಿ.
ಆಯ್ತಾಯಿತು, ಡಾಕ್ಟ್ರು ಡಾಕ್ಟ್ರು.